Honnavara ಪಟ್ಟಣದ ರೋಟರಿ ಸಭಾಭವನದಲ್ಲಿ ತಾಲೂಕಿನ ರೋಟರಿ ಕ್ಲಬ್ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ರೋಟರಿ ಕ್ಲಬ್ ಅಧ್ಯಕ್ಷ ಸೂರ್ಯಕಾಂತ್ ಸಾರಂಗ ಮಾತನಾಡಿ, ರೋಟರಿ ಕ್ಲಬ್ ಶೈಕ್ಷಣಿಕ, ಆರೋಗ್ಯ, ಕ್ರೀಡೆ ಸೇರಿದಂತೆ ವಿವಿಧ ಸಮಾಜಮುಖಿ ಕಾರ್ಯ ಹಮ್ಮಿಕೊಳ್ಳುತ್ತಿದೆ. ನಾವು ಆಯೋಜಿಸುವ ಎಲ್ಲ ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸುವ ಕಾರ್ಯ ಪತ್ರಕರ್ತರು ಮಾಡುತ್ತಿದ್ದಾರೆ. ಪ್ರತಿ ವರ್ಷದಂತೆ ಎಲ್ಲಾ ಪತ್ರಕರ್ತರನ್ನು ಆಮಂತ್ರಿಸಿ ಅವರ ಸೇವೆ ಗುರುತಿಸುವ ಕಾರ್ಯ ರೋಟರಿ ಕ್ಲಬ್ ಮಾಡುತ್ತಿದೆ ಎಂದರು. ಕಾರ್ಯಕ್ರಮದ ಇವೆಂಟ್ ಚೇರ್ಮನ್ ನಾರಾಯಣ ಯಾಜಿಯವರು ಮಾತನಾಡಿ, ರೋಟರಿ ಕ್ಲಬ್ ಪತ್ರಕರ್ತರನ್ನು ಗೌರವಿಸುತ್ತಿರುವುದು ಹೆಮ್ಮೆಯ ವಿಚಾರ ಎಂದು ಹೇಳಿದರು.
ಅಂತ ಹೇಳಿದ್ರೆ, ಈ ರೋಟರಿ ಕ್ಲಬ್ಬಿಗೆ ನೂರ ಹತ್ತೊಂಬತ್ತು ವರ್ಷಗಳ ಕಾಲದ ಒಂದು ಇತಿಹಾಸ ಇದೆ. ಪ್ರಪಂಚದಾದ್ಯಂತ ಅನೇಕ ವಿಧವಾದಂಥ ಒಂದು ಸಾಧನೆ ಮಾಡಲಿಕ್ಕೆ ಅದರ ಹಿಂದೆ ಪ್ರೇರಕ ಶಕ್ತಿಯಾಗಿರುವಂಥದ್ದು ಯಾವುದು ಕೇಳಿದ್ರೆ ರೋಟರಿ ಕ್ಲಬ್. ನಿಮಗೆಲ್ಲ ಒಂದು ಆಶ್ಚರ್ಯ ಆಗ್ಬೋದು, ಯಾವುದೇ ವಿಶ್ವಸಂಸ್ಥೆ ಇವತ್ತೇನಾದರೂ ಕೆಲಸ ಮಾಡ್ತಾ ಇದ್ರೆ ಅದರ ಪ್ರಾರಂಭ ಹಂತದಲ್ಲಿ ಅದರ ಹಿಂದೆ ಕೆಲಸ ಮಾಡಿರುವಂಥದ್ದು ರೋಟರಿ ಸಂಸ್ಥೆ. ಜಗತ್ತಿನಾದ್ಯಂತ polio eradication of polio polio ಇವತ್ತು ಏನಾದರೂ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ರೋಟರಿ ಕ್ಲಬ್ಬಿನ ಫೌಂಡೇಶನ್ ಇಂದ ಕೊಟ್ಟಿರುವಂತಹ ಮಿಲಿಯನ್ ಗಟ್ಟಲೆ ಆ ಫಂಡೇ ಸಾಕ್ಷಿ. ಎಲ್ಲಿಯೂ ಕೂಡ ನಾವು ಪ್ರಚಾರವನ್ನ ಕೇಳಿಕೊಂಡು ಬರ್ತಾ ಇಲ್ಲ. ಇಲ್ಲಿ ಹೇಗೆ ಬರ್ತಾ ಇದೆ ಕೇಳಿದ್ರೆ, ಬಂದವರೆಲ್ಲ ಇಲ್ಲಿ ಸೇರಿದ್ರೆ ಎಂಥ ಜಿಪುಣರಾದ್ರೂ ಕೂಡ ದಾನವನ್ನು ಕೊಡುವಂತ ಬುದ್ಧಿ ಬರ್ತದೆ ಇಲ್ಲಿ. ಹಾಗಿರುವಂತ ಈ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ನಿಮ್ಮ ಪತ್ರಿಕಾ ಮಾಧ್ಯಮ ಅಂದ್ರೆ ನಾಲ್ಕನೇ ಸ್ತಂಭ. ಈ ನಾಲ್ಕನೇ ಸ್ತಂಭ ಎಂತ ಒಂದು ವಿಚ ನಮ್ಮ ಜಿಲ್ಲೆ ವಿಶಿಷ್ಟತೆ ಅಂತ ಹೇಳಿದ್ರೆ, ಹವ್ಯಕ ಹಿತೈಷಿ ಅನ್ನುವಂಥ ಮೂಲಕವಾಗಿ ಮೊಟ್ಟ ಮೊದಲು ಸೂರಿ ಶಾಸ್ತ್ರಿಗಳು ಮಾಡಿರುವಂತ ಪತ್ರಿಕೆ ಅದು ಹೊನ್ನಾವರದ ಮೂಲದವರು ಅಂತೇಳಿ ಹೇಳಿಕೊಳ್ಳಿಕ್ಕೆ ಹೆಮ್ಮೆ ಆಗ್ತಾ ಇದೆ.
ಹಿರಿಯ ಪತ್ರಕರ್ತರು ಹಾಗೂ Nudisiri ವಾಹಿನಿಯ ಗೌರವ ಸಲಹೆಗಾರರಾದ ಜೀವು ಭಟ್ಟರು ಮಾತನಾಡಿ, ರೋಟರಿ ಕ್ಲಬ್ ಪತ್ರಕರ್ತರನ್ನ ಗುರುತಿಸಿ ಯಾವುದೇ ಸ್ವಾರ್ಥವಿಲ್ಲದೆ ಸನ್ಮಾನಿಸಿ ಗೌರವಿಸುವ ಕಾರ್ಯ ಮಾಡುತ್ತಿದೆ. ರೋಟರಿ ಸುದ್ದಿ ಪ್ರಕಟ ಆಗಲಿ ಆಗದಿರಲಿ ಬೇಸರಿಸದೆ ರೋಟರಿ ಕ್ಲಬ್ ತನ್ನ ಸಮಾಜ ಸೇವೆಯನ್ನ ಐವತ್ತು ವರ್ಷಗಳಿಂದ ನಡೆಸುತ್ತಾ ಬಂದಿದೆ. ಕೆಲವರು ಒಂದೆರಡು ಕಾರ್ಯಕ್ರಮ ಮಾಡಿ ಪತ್ರಿಕೆಯಲ್ಲಿ ಬರದಿದ್ದರೆ ಪತ್ರಕರ್ತರು ಇದ್ದಾರೋ ಸತ್ತಿದ್ದಾರೋ ಎಂದು ಕೇಳುತ್ತಾರೆ. ದುಡ್ಡು ಕೊಟ್ಟರೆ ಪತ್ರಕರ್ತರು ಬರುತ್ತಾರೆ ಎಂದು ಹಂಗಿಸುತ್ತಾರೆ. ಕೃತಜ್ಞತಾ ರಹಿತ ಪತ್ರಿಕೋದ್ಯಮವನ್ನ ಸಮಾಜ ಸೇವೆ ಎಂದು ಮುಂದುವರಿಸಿದ್ದೇವೆ. ವೇದಿಕೆಯ ಮುಂದೆ ತಗ್ಗಿನಲ್ಲಿ ಸದಾ ಕೂರುತ್ತಿದ್ದ ಪತ್ರಕರ್ತರನ್ನು ವೇದಿಕೆಯ ಮೇಲೆ ಕುರ್ಚಿಯಲ್ಲಿ ಕೂರಿಸಿ ಸನ್ಮಾನಿಸಿ ಉಡುಗೊರೆ ನೀಡಿ ತಾವು ನಿಂತು ನೆಲಕ್ಕೆ ಕುಳಿತು ಗೌರವಿಸುವ ರೋಟರಿ ಕ್ಲಬ್ ಮಾಧ್ಯಮ ಕ್ಷೇತ್ರಕ್ಕೆ ಶಕ್ತಿ ತುಂಬುತ್ತಿದೆ ಎಂದು ಅಭಿನಂದಿಸಿದರು.
ಪತ್ರಕರ್ತರನ್ನ ಕರೆದು ಒಂದು ನೆನಪಿಗೆ ಒಂದು ಕಾಣಿಕೆ ನೀಡಿ, ತಿಂಡಿ ಕೊಟ್ಟು ಉಪಚರಿಸ್ತಕ್ಕಂತಹ ಒಂದು ಅನುಭವವನ್ನು ಪತ್ರಕರ್ತರಿಗೆ ಕೊಡುವ ಮುಖಾಂತರವಾಗಿ ರೋಟರಿ ತುಂಬ ಒಳ್ಳೆಯ ಕೆಲಸ ಮಾಡಿದೆ. ತುಂಬ ಕಡೆ ಹೋದಾಗೆಲ್ಲ ಚಹಾ ಬೇಕು, ತಿಂಡಿ ಬೇಕು ಕೇಳೋರು ಇರೋದಿಲ್ಲ. ಮಂತ್ರಿಗಳು ಬಂದಾಗಂತೂ ಗೇರು ಬೀಜ, ಬದಾಮು ಅವರೋ ಅವ್ರ ಶಿಷ್ಯರು ತಿನ್ನೋದು ನೋಡ್ಕೊಂಡು ಎತ್ಕೊಂಡು ಬರಬೇಕಾಗ್ತದೆ. ಪತ್ರಕರ್ತರು ಊಟ ಆಯಿತು, ತಿಂಡಿ ಆಯಿತು ಅಂತ ಕೇಳೋರಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಪತ್ರಕರ್ತರನ್ನ ಪತ್ರಕರ್ತರು ಪತ್ರಕರ್ತರ ದಿನಾಚರಣೆ ಅವರೇ ಆಚರಿಸ್ಕೊಳ್ತಾರೆ. ನಮ್ಮಲ್ಲಿ ಒಂದು ಘಟಶ್ರಾದ್ದ ಮಾಡೋದು ಒಂದು ಪದ್ಧತಿ ಇದೆ. ಅವ್ರ ಶ್ರಾದ್ದ ಅವರೇ ಆಚರಿಸ್ತಾರೆ.
ಗೋಕರ್ಣದಲ್ಲಿ ಹೋಗಿ ಮಕ್ಕಳು ಮರೀಲಿ ಹಾಗೆ ಪತ್ರಕರ್ತರ ದಿನಾಚರಣೆ ಅವರೇ ಆಚರಿಸ್ಕೊಳ್ತಾರೆ. ರಾಜಕಾರಣಿಗಳು ಬೇಕಾದಾಗೆ ಬಳಸ್ಕೊಳ್ತಾರೆ, ಪ್ರೀತಿ ತೋರಿಸ್ತಾರೆ, ಜಾಹೀರಾತು ಕೊಡ್ತಾರೆ, ಅವರು ನೆನಪಿನ ಕಾಣಿಕೆಗಳನ್ನು ಕೊಡ್ತಾರೆ. ಅದರ ಅದರ ಹಿಂದೆ ಒಂದು ಸ್ವಾರ್ಥ ಇರ್ತದೆ. ನಮಗೆ ಪ್ರಚಾರ ಬೇಕು, ನಮ್ಮ ತಪ್ಪುಗಳನ್ನು ಬರಿಬಾರ್ದು ಇತ್ಯಾದಿ ಒಂದು ಆಸೆ ಇರ್ತದೆ. ಕೆಲವರಿಗೆ ಏನೋ ತಮ್ಮ ತನ್ನ ಸುದ್ದಿಯನ್ನು ಬಹಳ ದೊಡ್ಡದಾಗಿ ಬರಿಬೇಕು, ಹೈಲೈಟ್ ಮಾಡಬೇಕು, ವಾಸ್ತವಿಕವಾಗಿಕ್ಕಿಂತ ಇನ್ನೂ ಜೋರಾಗಿ ಮಾಡಬೇಕು, ಇಂಥ ಆಸೆಗಳಿಂದ ಆಗ ಈಗ ಗಿಫ್ಟ್ಗಳು ಕಾಣಿಕೆಗಳು ಬರ್ತವೆ. ರೋಟರಿಗಳಿಗೆ ಅಂತ, ರೋಟರಿ ಅವರಿಗೆ, honnavara ರೋಟರಿಗಳಿಗೆ ಅಂತ ಯಾವ ಆಸೆಯೂ ಇಲ್ಲ. ಐವತ್ತು ವರ್ಷಗಳಿಂದ ನಾನು ರೋಟರಿ ಕ್ಲಬ್ನ ಸುದ್ದಿ ಬರೀತಾ ಇದ್ದೇನೆ. ಬರಲಿಲ್ಲ ಯಾಕೆ ಅಂತ ಕೇಳಿಲ್ಲ, ಬಂದಾಗ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಬರದಿದ್ರೆ ಬೇಜಾರು ಮಾಡಲಿಲ್ಲ, ಬರಲೇಬೇಕು ಅಂತ ಹೇಳಿಲ್ಲ, ದೊಡ್ಡದಾಗಿ ಮಾಡಿ ಸುದ್ದಿನ ಅಂತ ಹೇಳಿಲ್ಲ, ಯಾಕೆ ಸುದ್ದಿ ಮಾಡಲಿಲ್ಲ, ಪತ್ರಕರ್ತರು ಇದ್ದೀರೋ ನೀವು ಸತ್ತೋದ್ರು ನಮ್ಮ ಫಂಕ್ಷನ್ಗೆ ಬಂದಿಲ್ಲ ಬಂದಿಲ್ಲ ಅಂತ ಕೇಳಿಲ್ಲ, ಯಾವತ್ತೂ ಕೇಳಿಲ್ಲ. ದುಡ್ಡು ಕೊಟ್ಟರೆ ಮಾತ್ರ ಪತ್ರಕರ್ತರು ಬರ್ತಾರೆ ಇಂಥ ಮಾತುಗಳನ್ನು ಕೂಡ ಯಾವತ್ತೂ ಯಾವ ರೋಟರಿ ಸದಸ್ಯನೂ ಆಡಲಿಲ್ಲ. ಆದರೆ ಪತ್ರಕರ್ತರಾಗಿ ನನ್ನಂಥವರು ತುಂಬ ಜನ, ಕೆಲವರಿದ್ದಾರೆ, ಕೆಲವರಿಲ್ಲ. ರೋಟರಿ ಸುದ್ದಿಯನ್ನು ಮಾಡ್ಕೊಂಡು ಬಂದಿದ್ದಾರೆ, ಬಹಳ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಸೀನಿಯರ್ ವಡ್ಕೂರ್ ಅಂತವರು, ಅಬ್ರಾಮ್ ಮಾಸ್ಟರ್ ಅವರು, ಎಂ ಎನ್ ಪ್ರಭುಗಳು, ವಿಷ್ಣು ಬಾಳೇರಿಯವರು ಇಂಥವರಿದ್ದಾಗ ರೋಟರಿ ಕ್ಲಬ್ಬಿನ ಕಾರ್ಯಕ್ರಮಗಳನ್ನ ಅಂದಿನಿಂದ ಇಲ್ಲಿ ತನಕ ನೋಡ್ಕೊಂಡು ಬರ್ತಾ ಇದ್ದೇನೆ. ಒಂದೇ ಹದದಲ್ಲಿ, ಒಂದೇ ನಿಯತ್ತಿನಲ್ಲಿ, ಒಂದೇ ರೀತಿ ಒಂದು ಪ್ರಾಮಾಣಿಕರ ತಂಡ ಇಟ್ಕೊಂಡು ಆ ಕೆಲಸ ಮಾಡಿದ್ದಾರೆ.
ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸತೀಶ್ ತಾಂಡೆಲ್ ಮಾತನಾಡಿ, ಸಮಾಜಮುಖಿ ಅನೇಕ ಕಾರ್ಯದ ಮೂಲಕ ಜನಮನ್ನಣೆ ಪಡೆದಿರುವ honnavara ರೋಟರಿ ಕ್ಲಬ್ ತನ್ನನ್ನು ಗೌರವಿಸಿದ್ದಕ್ಕೆ ಅಭಿನಂದಿಸಿದರು. ಕಾರ್ಯಕ್ರಮದ event chairman Narayana Yaji Rotary club ಹಾಗೂ ಪತ್ರಿಕಾ ದಿನಾಚರಣೆಯ ಮಹತ್ವ ತಿಳಿಸಿದರು. ಕಾರ್ಯದರ್ಶಿ ಎಂಎಂ ಹೆಗಡೆ, ಖಜಾಂಚಿ ಎಸ್ಎನ್ ಹೆಗಡೆ, ರೋಟರಿ ಸದಸ್ಯರು, ಪತ್ರಕರ್ತರು ಉಪಸ್ಥಿತರಿದ್ದರು. ದಿನೇಶ್ ಕಾಮತ್ ಕಾರ್ಯಕ್ರಮ ನಿರ್ವಹಿಸಿದರು. ವೀರೇಶ್, Nudisiri news, Honnavara.